ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಹಲೋ, ಹೇಳಿದ್ದೀನಿ.
ಬೇಗ ಮನೆ ಹತ್ರ ಬಾ, ಮುಖ್ಯವಾದ ವಿಷಯ ಮಾತಾಡಬೇಕು.
ಹಾಂ, ಬರ್ತೀನಿ. ಏನು ವಿಷಯ ದನಿ, ಬರ್ಲಿಕ್ಕೆ ಹೇಳಿದ್ರಲ್ಲ?
ನಮ್ಮ ತಂದೆ ಬಚ್ಚಿಟ್ಟಿರೋದನ್ನ ಇಷ್ಟು ವರ್ಷ ಆದರೂ ಹುಡುಕಕ್ಕಾಗಿಲ್ಲ, ಯಾಕೆ ಗೊತ್ತಾ? ನಾವು ಇಲ್ಲಿ ತನಕ ಏನು ಮಾಡಿದ್ದೀವಿ ಹೇಳು? ಡೌಟ್ ಬಂದಲ್ಲಿ ಅಗ್ದು ನೋಡಿದ್ದೀವಿ, ಅದು ಎಲ್ಲ ಕಡೆ ಏನೂ ಅಲ್ಲ, ಕೆಲವು ಕಡೆ ಮಾತ್ರ.
ಹೌದು, ಅದನ್ನ ಬಿಟ್ಟು ಬೇರೆ ಏನು ಮಾಡೋಕ್ಕಾಗುತ್ತೆ ದನಿ?
ಅವತ್ತು ನೀನು ಇಲ್ಲಿಂದ ಹೋದ್ಮೇಲೆ ಇದೇ ಪ್ರಶ್ನೆನ ನನಗೆ ನಾನೇ ತುಂಬ ಸಲ ಕೇಳ್ಕೊಂಡೆ. ಆಗ ಒಂದು ಉಪಾಯ ಹೊಳೀತು.
ಉಪಾಯನ? ಏನದು?
ದಂಡಿ, ಇಲ್ಲಿವರೆಗೆ ನಮ್ಮ ಶಕ್ತಿ ಮಾತ್ರ ಬಳಸಿದ್ದೀವಿ, ಆದರೆ ಯಾವತ್ತು ನಮ್ಮ ಬುದ್ಧಿಶಕ್ತಿ ಬಳಸೇ ಇಲ್ಲ. ಇನ್ನು ಮುಂದೆ ಹಾಗಾಗಬಾರ್ದು, ಅದಕ್ಕೆ ಒಂದು ಉಪಾಯ ಮಾಡಿದ್ದೀನಿ.
ಮೊದಲು ನಮ್ಮ ಎಸ್ಟೇಟ್ದು ಬ್ಲೂ ಪ್ರಿಂಟ್ ರೆಡಿ ಆಗಬೇಕು.
ಏನು ಬ್ಲೂ ಪ್ರಿಂಟಾ?
ಸ್ಕೆಚ್ ಆರ್ಟಿಸ್ಟ್ ಹತ್ರ ಬ್ಲೂ ಪ್ರಿಂಟ್ ರೆಡಿ ಮಾಡಿಸು.
ಸರಿ ದನಿ.
ಆದರೆ ಒಂದು ಕಂಡೀಷನ್, ಸ್ಕೆಚ್ ಮಾಡೋರನ್ನು ಬಾಂಬೆಯಿಂದ ಕರೆಸು. ಕೆಲಸ ಮುಗಿದ ಮೇಲೆ ಅವನ ಕೆಲಸ ಮುಗಿಸಿಬಿಡು.
ಹಾ, ಏನು ಹೇಳ್ತಿದ್ದೀರಿ ದನಿ?
ಅರವತ್ನಾಲ್ಕು ಎಕರೆಯಲ್ಲಿ ನಾವು ಹುಡುಕ್ತಿರೋದು ಎಲ್ಲಿದೆ ಅಂತ ಗೊತ್ತಿಲ್ಲ. ಆದರೆ ಪೂರ್ತಿ ಎಸ್ಟೇಟು ಮೂಲೆ ಮೂಲೆನೂ ಹೇಗಿದೆ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು. ಹೊರಗಡೆಯವ್ರಿಗೆ ಗೊತ್ತಾದರೆ ನಮ್ಮ ಕೈ ಸೇರಬೇಕಾಗಿರೋದು ಇನ್ನೊಬ್ರ ಪಾಲಾಗುತ್ತೆ. ಇನ್ಮೇಲೆ ಏನೇ ಮಾಡಿದರೂ ಗುಟ್ಟಾಗಿ ಮಾಡಬೇಕು. ಎಸ್ಟೇಟ್ ಮ್ಯಾಪ್ ರೆಡಿ ಆದಮೇಲೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ನಾನು ಹೇಳ್ತೀನಿ. ನೀನು ಹೊರಡು.
ಸರಿ ದನಿ, ಬರ್ತೀನಿ ಹಾಗಾದ್ರೆ ನಾನು.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ದೇವ್ರ ದಯೆಯಿಂದ ಬಂದ್ ಕಷ್ಟ ಹೂವು ಎತ್ತದಾಗ ಕಳ್ದೋಯ್ತು.
ಶಂಕರಪ್ಪನವ್ರ ಸಹಾಯ ನಾವು ಯಾವತ್ತೂ ಮರೆಯೋ ಹಾಗೇ ಇಲ್ಲ.
ಸರಿಯಾಗಾಯ್ತು ಆ ಶೇಷಣ್ಣಂಗೆ. ಎಷ್ಟು ಜೋರಾಗಿದ್ದಾರೆ ನೋಡು ಆ ಮನುಷ್ಯ. ನನ್ನನ್ನು ಸೊಸೆ ಮಾಡ್ಕೊಬೇಕು ಅಂತ ಏನೆಲ್ಲ ಪ್ಲಾನ್ ಮಾಡಿದ್ರು. ಅದಕ್ಕೆ ಹೇಳೋದು ನೋಡು, ದೇವ್ರು ದೊಡ್ಡೋನು ಅಂತ. ಶೃಂಗೇರಿ ಶಾರದಾಂಬೆ ನಮ್ ಕಡೆ ಇದಾರಮ್ಮ. ಏನಮ್ಮ ನೀನು ಎಲ್ಲ ಕಷ್ಟ ಮುಗಿದ್ರು ಒಳ್ಳೆ ಹರಳೆಣ್ಣೆ ಕುಡ್ದೋರ್ ಹಂಗ್ ಮುಖ ಮಾಡ್ಕೊಂಡಿದ್ಯಲ್ಲ, ಏನಾಯ್ತು, ಯಾಕೀಗಿದ್ಯಾ?
ಕಷ್ಟ ಪೂರ ಕಳೀತು ಅಂತ ಹೇಳಿದ್ಯಾರು? ಸದ್ಯಕ್ಕೆ ಶಂಕರಪ್ಪನವರು ದುಡ್ಡು ಕೊಟ್ಟಿದ್ದಾರಷ್ಟೇ, ಅವ್ರಿಗೆ ನಾವು ವಾಪಸ್ ಕೊಡ್ಬೇಕಲ್ವಾ?
ಅಯ್ಯೋ, ಇದಕ್ಕೇನಮ್ಮ ನೀನ್ ಟೆನ್ಷನ್ ಮಾಡ್ಕೊಂಡಿರೋದು? ಶಂಕರಪ್ಪನವರು ಶೇಷಣ್ಣನ್ ಥರ ನರಿಬುದ್ಧಿ ಮಾಡಲ್ಲ. ಟೈಮ್ ತಗೊಂಡು ಸಾಲ ತೀರ್ಸೋಣ, ನೀನ್ ಯಾಕೆ ತಲೆ ಕೆಡ್ಸ್ಕೊಂಡಿದ್ಯಾ?
ನಾನು ತಲೆ ಕೆಡ್ಸ್ಕೊಂಡಿರೋದು ಶಂಕರಪ್ಪನವ್ರ ಸಾಲಕ್ಕೋಸ್ಕರ ಅಲ್ಲ,
ಮತ್ತೆ ಇನ್ನೇನ್ ನಿನ್ ಪ್ರಾಬ್ಲಮ್ಮು?
ಶೇಷಣ್ಣ.
ಶೇಷಣ್ಣನ ಅವ್ರೇನ್ ಮಾಡ್ತಾರೆ ಬಿಡಮ್ಮ, ಅವ್ರ ದುಡ್ಡು ಅವ್ರಿಗೆ ಬಂತಲ್ಲ.
ದುಡ್ಡಿಗೋಸ್ಕರ ಅವ್ರು ಕಾಟ ಕೊಡೋದಾಗಿದ್ರೆ ದುಡ್ಡು ಬಂದ ತಕ್ಷಣ ಸುಮ್ಮನಾಗ್ತಾರೆ ಬಿಡು ಅನ್ಕೋಬೋದಿತ್ತು. ಶೇಷಣ್ಣಂಗೆ ನಿನ್ ಮೇಲೆ ಕಣ್ಣಿದೆ, ಅದಕ್ಕೆ ದುಡ್ಡೊಂದು ನೆಪ ಅಷ್ಟೇ. ಈಗ ದುಡ್ಡು ಸಿಕ್ಕಿದೆ ನಿಜ, ಹಾಗಂತ ನಿನ್ ಮೇಲೆ ಇಟ್ಟಿರೋ ಕೆಟ್ಟ ದೃಷ್ಟಿ ಹೋಗಿದೆ ಅನ್ಕೊಂಡಿದ್ಯಾ? ಆ ಶೇಷಣ್ಣಂದು ನರಿ ಬುದ್ಧಿ, ಅಷ್ಟು ಸುಲಭಕ್ಕೆ ಅವ್ನು ನಿನ್ ಬಿಡೋದಿಲ್ಲ. ಒಂದ್ ತಂತ್ರ ಕೆಲಸ ಮಾಡಿಲ್ಲ ಅಂದ್ರೆ ಇನ್ನೊಂದು ಕುತಂತ್ರ ಮಾಡ್ತಾನೆ ಆ ಮನುಷ್ಯ. ಮುಂದೆ ಏನ್ ಮಾಡ್ತಾನೆ ಅನ್ನೋದೇ ದೊಡ್ಡ ಚಿಂತೆ ಆಗಿದೆ. ಯಾವುದಕ್ಕೂ ನೀನು ಹುಷಾರಾಗಿರು, ಒಬ್ಳೇ ಎಲ್ಲೂ ಹೊರಗೆ ಹೋಗ್ಬೇಡ.
ಯಾಕಮ್ಮ ಯಾವಾಗಲೂ ಹೆಣ್ಮಕ್ಳು ಹೆದರ್ಕೊಂಡ್ ಕೂರ್ಬೇಕು? ಹೀಗಾಗಿರೋದಕ್ಕೆ ನಮ್ಮ ದೇಶದಲ್ಲಿ ಇವತ್ತಿಗೂ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾನೇ ಇರೋದು. ಇಲ್ಲಿ ನ್ಯಾಯ ಕೊಡ್ಸೋಕೆ ಯಾರೂ ಮುಂದೆ ಬರೋದಿಲ್ಲ. ನಾವು ಹೆಣ್ಮಕ್ಳೇ ಗಟ್ಟಿಯಾಗಿ ನಿಲ್ಬೇಕು. ಕೆಟ್ಟವ್ರ ವಿರುದ್ಧ ಧ್ವನಿ ಎತ್ತಿ ಮಾತಾಡ್ಬೇಕು. ಸುಮ್ಮನೆ ಕೂತ್ರೆ ನರಿನೂ ಹೆದರ್ಸುತ್ತೆ, ಅದೇ ತಿರುಗ್ ಬಿದ್ರೆ ಸಿಂಹನೂ ಸೈಲೆಂಟಾಗಿ ಸುಮ್ಮನಾಗುತ್ತೆ. ಜೀವನದಲ್ಲಿ ನಾವು ತಪ್ಪು ಮಾಡಿಲ್ಲ ಅಂದ್ರೆ ಯಾರಿಗೂ ಹೆದ್ರದ್ ಬೇಕಾಗಿಲ್ಲ, ನಾವು ಯಾರಿಗೂ ಹೆದ್ರದ್ ಬೇಡ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಏನು ಪ್ರಶಾಂತು, ಏನೋ ಮಾತಾಡಬೇಕು ಅಂದಿಲ್ಲ, ಏನು ವಿಷಯ?
ಕಟಾರೆ ದಂಡಿ ಶಾಂತಿವನ ಎಸ್ಟೇಟ್ ಅಲ್ಲಿರೋ ಗುಟ್ಟು ರಟ್ಟಾಗಬೇಕು. ಅವ್ರು ಮಾಡ್ತಿರೋ ಅನ್ಯಾಯ ಅಕ್ರಮ ಬೆಳಕಿಗೆ ಬರಬೇಕು. ಈ ಆಟ ಹೇಗೆ ಶುರು ಮಾಡೋದು ಸರ್?
ಇದಕ್ಕೆ ಒಂದು ಉಪಾಯ ಇದೆ.
ಉಪಾಯನ? ಏನದು ಉಪಾಯ?
ಪುಷ್ಪಕ್ಕ.
ಆ ಪುಷ್ಪಕ್ಕಂಗೂ ಕಟಾರ ಎಸ್ಟೇಟಿಗೂ ಒಂದು ಕನೆಕ್ಷನ್ ಇದೆ.
ಕನೆಕ್ಷನ್ ಏನದು?
ಅದೊಂದು ದೊಡ್ಡ ಕತೆ, ಹೇಳ್ತೀನಿ ಕೇಳು. ಪುಷ್ಪಕ್ಕನ ಗಂಡ ರಾಮಚಂದ್ರ ಜೀರಿಗೆ ಮಠ ಈಗ ಒಂದು ಏಳೆಂಟು ವರ್ಷದ ಹಿಂದೆ ಇದ್ದಕ್ಕಿದ್ದಾಗೆ ಕಾಣೆ ಆಗ್ಬಿಟ್ಟ. ಅವನ್ ಕಾಣೆ ಆಗೋದಕ್ಕೆ ಕಟಾರನೇ ಕಾರಣ ಅಂತ ಊರ್ನವರೆಲ್ಲ ಮಾತಾಡ್ಕೊಳ್ತಾರೆ.
ಈ ರಾಮಚಂದ್ರ ಅವರು ಕಳೆದೋಗಿದ್ದಾರೆ, ಓಕೆ, ಇದಕ್ಕೆ ಕಾರಣ ಕಟಾರೆ ಅನ್ನೋದನ್ನು ಒಪ್ಕೊಳ್ಳೋಣ. ಆದರೆ ಇವನ್ನೆಲ್ಲ ಕಟ್ಕೊಂಡು ನಾನೇನು ಮಾಡೋಣ ಸರ್?
ನಾನಿನ್ನು ಪೂರ್ತಿ ವಿಚಾರ ಹೇಳಿಲ್ಲ ಪ್ರಶಾಂತ್, ಸ್ವಲ್ಪ ತಡಿ. ಆ ರಾಮಚಂದ್ರ ಕಳೆದೋಗೋದಕ್ಕಿಂತ ಮೊದಲು ಈ ಕಟಾರ ಎಸ್ಟೇಟಲ್ಲೇ ಕೆಲಸ ಮಾಡ್ತಾ ಇದ್ದ. ಎಸ್ಟೇಟ್ ಬಗ್ಗೆ ಯಾರಿಗೂ ಗೊತ್ತಿಲ್ಲದಿರೋ ರಹಸ್ಯ ಇವನಿಗೆ ಗೊತ್ತಿತ್ತು. ಅಷ್ಟೇ ಅಲ್ಲ, ಅವನಿಗೆ ಗೊತ್ತಿರೋ ಗುಟ್ಟನ್ನ, ಎಸ್ಟೇಟಿಗೆ ಸಂಬಂಧಪಟ್ಟ ರಹಸ್ಯವಾದ ಸಾಕ್ಷಿಯನ್ನ ಪುಷ್ಪಕನ ಕೈಲಿ ಕೊಟ್ಟೋಗಿದ್ದಾನೆ. ಹೇಗಾದ್ರೂ ಮಾಡಿ ಪುಷ್ಪಕನ ಹತ್ರ ಇರೋ ಸಾಕ್ಷಿ ಏನು ಅಂತ ತಿಳ್ಕೊಂಬಿಟ್ರೆ ರಾಮಚಂದ್ರನಿಗೆ ಎಸ್ಟೇಟ್ ಬಗ್ಗೆ ಏನೆಲ್ಲ ಗೊತ್ತು, ಅಲ್ಲಿ ಏನೆಲ್ಲ ನಡೆಯುತ್ತೆ, ಅದು ಅಲ್ಲದೆ ರಾಮಚಂದ್ರ ಕಾಣೆ ಆಗೋದಕ್ಕೆ ಕಾರಣ ಏನು, ಇವೆಲ್ಲ ಗೊತ್ತಾಗುತ್ತೆ. ಈ ಎಲ್ಲ ವಿಚಾರ ನಮಗೆ ಗೊತ್ತಾದ್ರೆ ಕಟಾರೆನ ಜೈಲಿಗೆ ಕಳಿಸೋದಕ್ಕೆ ನಮಗೆ ದಾರಿ ಸಿಗುತ್ತೆ.
ಓ, ಎಲ್ಲದಕ್ಕೂ ಮೂಲ ಈ ಪುಷ್ಪಕ್ಕನ ಹತ್ರ ಇರೋ ಸಾಕ್ಷಿಗಳು ಅಲ್ವಾ ಸರ್?
ಹೌದೌದು, ಏನಾದರೂ ಮಾಡಿ ನೀನು ಅವಳು ವಿಶ್ವಾಸ ಸಂಪಾದನೆ ಮಾಡ್ದಿ ಅಂತಂದ್ರೆ ನಿನ್ನ ಕೆಲಸ ಇನ್ನೂ ಸುಲಭ ಆಗುತ್ತೆ.
ಆದಷ್ಟು ಬೇಗ ಇದಕ್ಕೊಂದು ದಾರಿ ಹುಡುಕ್ತೀನಿ ಸರ್. ಯಾರ ಹತ್ರ ಯಾವ ಸಾಕ್ಷಿ ಇದೆಯೋ ಎಲ್ಲ ಹೊರಗೆ ತೆಗಿತೀನಿ. ಆದಷ್ಟು ಬೇಗ ಕಟಾರೆನ ಜೈಲಿಗೆ ಕಳಿಸೇ ಕಳಿಸ್ತೀನಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.